ಲಿಂಗೈಕ್ಯ ಆಗಿದ್ದಾರೆ ರೀ. ಅವ್ರ ದರ್ಶನ ನಾವು ಎಂದಿನ ಹಿಡಿದು ಮಾಡ್ಕೋತ ಬಂದಿದ್ದೇವ್ರಿ. ಇವತ್ತು ಅಪ್ಪಾಜಿ ಅವ್ರ ದರ್ಶನ ನಾವು ನಿನ್ನೆ ಆಗಿಲ್ರಿ, ಇವತ್ತು ಬಂದಿದ್ದೇವೆ. ಅಪ್ಪಾಜಿ ದರ್ಶನ ಆಯ್ತು.
ಮೊದಲಿಂದ ನೀವು ನಡ್ಕೊಂತಿದ್ರ?
ಮೊದಲಿನಿಂದ ನಮ್ಮ ಮನೆ ದೇವ್ರ ಶರಣ ಬಸವನೇ ರೀ. ನಾವು ಎಂದಿನದು ಬರ್ಕೋತ ಹೋಗ್ಕೋತ ಇರ್ತೇವ್ರಿ ವರ್ಷ.
ಎಲ್ಲಿಂದ ಬಂದಿರಿ ಇವತ್ತು?
ನಾವು ಮಹಾರಾಷ್ಟ್ರನಿಂದ, ಸೋಲಾಪುರ ಜಿಲ್ಲಾದವ್ರು ನಾವ್ರಿ.
ಹಾಂ,
ಪ್ರತಿ ವರ್ಷ ಶ್ರಾವಣ ಮಾಸದಾಗ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೇವ್ರಿ.
ನಿನ್ನೆ ಬರೋದಾಗಿಲ್ಲ.
ನಿನ್ನೆ ಬರೋದಾಗಿರ್ಲಿಲ್ರಿ, ಇವತ್ತು ಬಂದಿದ್ದೇವ್ರಿ. ಅಪ್ಪಾಜಿ ಇದು ಮೊನ್ನೆ ಕೇಳ್ದೇವ್ರಿ, ನಿನ್ನೆ ಬರೋದಾಗಿಲ್ಲ, ಇವತ್ತು ಬಂದಿದ್ದೇವೆ.
ಯಾವ ರೀತಿ ಒಡನಾಟ ನಿಮ್ದು? ಬಂದಾಗ ಅಪ್ಪಾಜಿಯವರು ಯಾವ ರೀತಿ ಮಾತಾಡ್ತಿದ್ರಿ? ಏನು ಕೊನೆಯದಾಗಿ?
ಭಕ್ತರ ಜೊತೆ ಆಗಿದ್ರು.
ಅಪ್ಪಾಜಿಯವರಿಗೆ ನಾವೇನ್ ಮಾತಾಡಿಲ್ರಿ, ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿದ್ದೇವ್ರಿ. ಪ್ರತಿ ಸಲ ಬಂದಾಕಾರ ನಮ್ಮ ಮಾವನವ್ರು ಹಿಡ್ಕೊಂಡು ಬರ್ತೇವ್ರಿ, ದರ್ಶನ ಮಾಡ್ಕೊಂಡು ಹೋಗ್ತೇವ್ರಿ.
ಈಗ ಒಂದು ಸಮಾಧಿ
ಈ ಸಮಾಧಿ ದರ್ಶನ ಆಯ್ತ್ರಿ. ನಮಗ್ ನಿನ್ ಬರೋದ ಗರ್ದ್ಯಾಗ ಆಗಲ್ಲ ಅಂದ್ರೆ ಇವತ್ತು ಬಂದು ನಮಸ್ಕಾರ ಮಾಡ್ಕೊಂಡು ಹೊಂಟಿದ್ದೇವೆ.
ನಿಮ್ಮ ಹೆಸರು?
ಸಂಗೀತ.
ಮುಳುಗುಂದ ಗ್ರಾಮ ಅಂಬೇಡ್ಕರ್ ನಗರದಲ್ಲಿ ಶ್ರೀ ದುರ್ಗಾದೇವಿ ಭಜನಾ ಸಂಘ ಇತ್ತ ಕಾರ್ಯಕ್ರಮ. ನಾವು ಇಲ್ಲಿ ಬಂದಿರಕ್ಕಿಲ್ಲ, ಈ ಸತ ಇಲ್ಲಿ ಹೋಗೋಣ ಅಂತಂದು ಇಲ್ಲಿ ಬಂದಿದ್ದೀವಿ. ಫಸ್ಟ್ ಸತ ನಾವು ಇಲ್ಲಿ ಬಂದಿರೋದು. ಅದಕ್ಕೋಸ್ಕರ ನಾವು ನಿನ್ನೆ ಇಲ್ಲಿ ಬೇಕಾಗಿದ್ದಕ್ಕೆ ನಮ್ಗೆ ಸುದ್ದಿ ತಿಳಿದು ದುಃಖಿತರಾದ್ವಿ. ನಿನ್ನೆ ಬರ್ಬೇಕಾಗಿತ್ತು, ನಮಗೆ ಒಂದು ದಿನ ಬೇಕಾಗಿತ್ತು ಸರ್ ಟೈಮು. ಅಲ್ಲಿದ್ರೆ ಇಲ್ಲಿ ಬರ್ಬೇಕಂದ್ರೆ ಒನ್ ಡೇ ಒನ್ ನೈಟ್ ಬೇಕಾಗಿತ್ತು. ಆದ ಕಾರಣ ನಮ್ಗೆ ನಿನ್ನೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನಾವು ಹೆಂಗಾರ ಮಾಡಿ ನೈಟ್ ಹೋಗೋಣ, ಬೆಳಿಗ್ಗೆ ಅಲ್ಲಿ ಟಚ್ ಕೊಡ್ತೇವೆ ಅಂತಂದು ಇಟ್ಕೊಂಡು ನೈಟ್ ಗಾಡಿ ಹತ್ತಿದ್ವಿ ಸರ್. ನೈಟ್ ಹತ್ತಿ ಇಲ್ಲಿ ಬೆಳಿಗ್ಗೆ ಬಂದ್ವಿ. ಇಲ್ಲೇ ಸ್ನಾನ ಗೀನ ಮಾಡಿಕೊಂಡು ನಮಗೆ ಲಿಂಗೈಕ್ಯ ಆದಂಥ ನಮ್ಮ ಗುರುಗಳು ಅಂತಾರ ಅವ್ರಿಗೆ ಸ್ಪಂದನೆ ಮಾಡಿಕೊಂಡು ಅವ್ರಿಗೆ ಸಲುವಾಗಿ ನಾವು ಶ್ರಮ ಪಡೋಣ. ಒಂದಿಷ್ಟು ನಮ್ಮ ವಿದ್ಯೆ ಬುದ್ಧಿ ಎಷ್ಟು ಕೊಟ್ಟಿದ್ದಾನೆ ದೇವರು, ಆ ಪ್ರಕಾರ ನಾವು ಭಜನೆ ಮಾಡಿಕೊಂಡು ಅವ್ರ ಶಾಂತಿಯನ್ನು ತೋರಿಸ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಬಂದಿರೋದು ಸರ್. ಇಲ್ಲಾಂದ್ರೆ ನಾವು ನಿನ್ನೆ ಅವರ ಅಂತ್ಯಕ್ರಿಯೆಗೆ ನಾವು ಬರ್ಬೇಕಾಗಿತ್ತು, ನಮ್ಗೆ ತಪ್ಪುನಾಗಿ ನಮ್ಗೆ ಟೈಮ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ನಾವು ಬರೋಕ್ಕಾಗಲಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖಪ್ಪ ಫಕೀರಪ್ಪ ಕಾಳೆ ಸರ್. ಇದು ನಮ್ಮ ಸಹ ಕುಟುಂಬ ನಮ್ಮದು.